ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Punyaloka YouTube channel. ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಬಟನ್ ಜೊತೆ ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದೇನಪ್ಪ ಎಲ್ಲಿ ಹೋಗ್ತಿದ್ದೀರಾ ಅಂತ ಅನ್ಕೊಬೋದು ನೀವು. ಎಸ್, ಇವತ್ತು ನಾವು ಕೌಡ್ಲೆ ಹಳ್ಳಿಗೆ ಹೋಗ್ತಿದ್ದೀವಿ. ಇದಿರೋದು mandya ಹತ್ರ. ನನ್ನ ಕಸಿನ್ ಮನೆಗೆ ಇವಾಗ ನಾವು ಹೋಗ್ತಿರೋದು. ಯಾಕಪ್ಪ ಅಲ್ಲಿ ಹೋಗ್ತಿದ್ದೀವಿ ಅಂದರೆ, ಕುರಿ ಶೆಡ್ನ ಕಮ್ಮಿ ಬೆಲೆಯಲ್ಲಿ ಮಾಡ್ಕೊಂಡಿದ್ದಾರೆ. ಆಮೇಲೆ ಕುರಿ ಸಾಕಾಣಿಕೆನೂ ಮಾಡ್ತಿದ್ದಾರೆ. ತುಂಬ ಜನ ಕುರಿ ಸಾಕಾಣಿಕೆ ಬಗ್ಗೆ ಮತ್ತು ಮಾರ್ಕೆಟಿಂಗ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿರೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ಮತ್ತು ಇವರು ಒಟ್ಟಿಗೆ ಹೋಗಿ ಅಮ್ಮಿನಗಾಡಿಂದ ಕುರಿ ಮರಿಗಳನ್ನ ತಂದು ಸಾಕೋದು. ಬಕ್ರಿ ಟೈಮ್ ಅಂತ ಬಂದಾಗ ನಾವು ಮತ್ತು ಇವರು ಒಟ್ಟಿಗೆ ಕುರಿ ಮಾರಾಟ ಕೂಡ ಮಾಡ್ತೀವಿ. ಒಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ, ಎಲ್ಲರೂ ಕೋಳಿ ಕುರಿ ಸಾಕ್ತಾರೆ ಅಂದ್ಬಿಟ್ಟು ನೀವು ದಯವಿಟ್ಟು ಸಾಕಬೇಡಿ. ನಿಮಗೆ ಇಂಟ್ರೆಸ್ಟ್ ಇದೆಯಾ ಹಂಗಂದರೆ ಮಾತ್ರ ಸಾಕಿ. ತುಂಬ ಜನಕ್ಕೆ ಕೋಳಿ ಸಾಕಾಣಿಕೆ ಮಾಡಬೇಕು, ಕುರಿ ಸಾಕಾಣಿಕೆ ಮಾಡಬೇಕು ಅನ್ನೋ ದೊಡ್ಡ ದೊಡ್ಡ ಕನಸೆಲ್ಲ ಇಟ್ಕೊಂಡಿರ್ತಾರೆ. ಅವರೆಲ್ಲ ಏನು ಮಾಡಬೇಕಪ್ಪ ಅಂದರೆ, ನೀವು ಸ್ಟಾರ್ಟಿಂಗ್ ಸಾಕಬೇಕು ಅಂದಾಗ ಫಸ್ಟು ಎರಡು ಕುರಿಮರಿಗಳನ್ನ ಇಲ್ಲಾಂದರೆ ಐದು ಕುರಿಮರಿಗಳನ್ನ ತಂದು ಸಾಕಿ ನಿಮಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದ್ರ ಮೇಲೆ ನೀವು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಿರ್ಬೋದು. ಇದು ಸ್ವಲ್ಪ ಲೆಂತಿ ವಿಡಿಯೋ ಆಗಿರೋದ್ರಿಂದ ಇದನ್ನು Part one Part two ಅಂತ ಮಾಡ್ತಿದ್ದೀನಿ. ಕುರಿ ಸಾಕಾಣಿಕೆ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ರಾಕಿ, ತುಂಬ ದಿನದಿಂದ ನಿಮ್ಮ ಫಾರ್ಮ್ ನೋಡಬೇಕು ಅಂತ ವೆಯ್ಟ್ ಮಾಡ್ತಿದ್ದೆ. ಫೈನಲಿ ಟೈಮ್ ಬಂತು.
ಹ್ಮ್, ಸದ್ಯ ಈಗಾದ್ರೂ ಬಂದಿದ್ದೀರಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಕಿ ಅಂತ. ಬಂದು mandya district, Koppa ಹೋಬ್ಳಿ, ಕೌಡ್ಲೆ ಗ್ರಾಮ.
ಕುರಿ ಸಾಕಾಣಿಕೆ ಮಾತ್ರ ಮಾಡ್ತಿರೋದಾ, ಇಲ್ಲಾಂದರೆ ಬೇರೆ ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ?
ವ್ಯವಸಾಯ ಮಾಡ್ತಿದೀವಕ್ಕ. ವ್ಯವಸಾಯದಲ್ಲಿ ಕಬ್ಬು, ರಾಗಿ, ಭತ್ತ ಎಲ್ಲ ಮಾಡ್ತಿದೀವಿ. ಅದ್ರ ಜೊತೆಗೆ ನಾಟಿ ಕೋಳಿಗಳು, ಆಡಿವೆ, ಹಸು ಇವೆ. ನಾಟಿ ಕೋಳಿಗಳಿಗೆ ಇಲ್ಲೇ ಮೇವಾಗುತ್ತೆ. ಯಾಕೆಂತಂದ್ರೆ ಈ ಪಿಕ್ಕೆ ಎಲ್ಲ ಕೆಳಕ್ ಬಿದ್ರೆ ಹುಳ ಆಗುತ್ತೆ. ಹುಳ ಇರೋದ್ರಿಂದ ಅಡಿಲ್ ಹೋಗಿ ನೀಟಾಗಿ ಎಲ್ಲ ಮೇಯುತ್ತೆ. ಅದರಿಂದ ಕೋಳಿನ ಸಾಕಾಣಿಕೆ ಮಾಡ್ತಿದೀವಿ.
ಇದು ಲೋ ಬಜೆಟ್ ಫಾರ್ಮ್ ಅಲ್ವಾ, ಇದಕ್ಕೆಲ್ಲ ಐಡಿಯಾ ಯಾರು ಕೊಟ್ಟರು?
ಅಕ್ಕ, ಐಡಿಯಾ ಬಂದು ನಂದೇನೆ, ನಾನೇ ಮಾಡ್ಕೊಂಡಿದ್ದೆ. ನನ್ಗೆ ಅನುಕೂಲ ಹೆಂಗಾಗುತ್ತೆ ಆ ಥರ ಮಾಡ್ಕೊಂಡಿದೀನಿ. ಯಾಕೆಂತಂದ್ರೆ ಚಿಕ್ಕ ಜಾಗ, ಒಂದು ಒಂದು ಕುರಿಗೆ ಎರಡು ಎರಡಡಿ ಎರಡು ಇಂಚು ಈ ತರ ಲೆಕ್ಕಾಚಾರದಲ್ಲಿ ಹಾಕಿದ್ದೀನಿ. ಚಿಕ್ಕ ಜಾಗದಲ್ಲಿ ಆ, ಜೋರಾಗಿ ಸಾಕ್ಬೋದು.
ಈ ಶೆಡ್ ಬಗ್ಗೆ ಯಾವ ಥರ ಪ್ಲ್ಯಾನ್ ಮಾಡಿರ ಅಂತ ತಿಳಿಸ್ಕೊಡ್ತೀರಾ?
ಹಾ, ಓಕೆ, ಈಗ ಬನ್ನಿ ಇಲ್ಲಿ. ಈ ಪ್ಯಾಸೇಜ್ ಇದೆಯಲ್ಲ, ಈ ಪ್ಯಾಸೇಜು ನಾನು ಓಡಾಡಕ್ಕೆ ಮತ್ತೆ ಮೇವು ಹಾಕಕ್ಕೆ ನೀರು ಕುಡ್ಸಕ್ಕೆ ಅಂತ ಇಟ್ಕೊಂಡಿದೀನಿ. ಯಾಕೆ ಅಂತ ಅಂದ್ರೆ ಕುರಿ ಹಿಂದಿಂದ ಬಂದಾಗ ನಾವು ಮೇವು ಮತ್ತೆ ನೀರ್ ಕುಡ್ಸಕ್ ಆಗೋದಿಲ್ಲ. ಯಾಕೆಂದ್ರೆ ಮೇವು ಮೇಯ್ಬೇಕಾದ್ರೆ ಮೇವು ಹಾಕಕ್ ಹೋದಾಗ ಅವು ಎದ್ದು ಹೊಳದಾಗ ನಮ್ಗೆ ಮುಖಕ್ಕೆಲ್ಲ ಏಟಾಗುತ್ತೆ. ಅದ್ರಿಂದ ಈ ಪ್ಯಾಸೇಜ್ ಇದೆ. ಇದು ಗೊಂತು ಮತ್ತೆ ಈ ಮಣೆ. ಈ ಮಣೆ ಬಂದು ಕಮ್ಮಿ ಬಜೆಟ್ ಆಗಿರೋದ್ರಿಂದ ಸಿಮೆಂಟ್ ಪೋಲ್ ಚಾಯ್ಸ್ ಮಾಡಿದ್ವಿ. ಇವು ಬಂದು ಪೋಲ್ಗೆ ಒಂದ್ ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಆಗುತ್ತೆ ಅಷ್ಟೇನೆ. ಇದು ಒಂದೂವರೆ ಅಡಿ ಒಳಕ್ ಹೋಗ್ಬಿಡುತ್ತೆ, ಇದು ಎರಡ್ ಅಡಿ ಬರುತ್ತೆ.
ನಮ್ಗೆ ಲೋ ಬಜೆಟ್ ಆಗಿರೋದ್ರಿಂದ ಕಮ್ಮಿ ಹೈಟ್ ಮಾಡ್ಕೊಂಡಿದೀನಿ. ಮತ್ತೆ ಇದು ಮರ, ನೀಲಗಿರಿ ಮರ. ಇದು ನೀಲಗಿರಿ ಮರ ಆಗಿರೋದ್ರಿಂದ ಒಂದ್ ಐದ್ ಸಾವಿರ ರೂಪಾಯಿಗೆ ಆಚಾರಿ ಕೆಲಸ ಮತ್ತೆ ಮರದ್ದೆಲ್ಲ ಕೂಲಿ ಎಲ್ಲ ಸೇರಿ ಐದ್ ಸಾವಿರ ರೂಪಾಯಿ ಆಯ್ತು. ಈ ಪ್ಯಾಸೇಜ್ ಬಂದು ಒಡ್ಡಾಡಕ್ಕೆ, ಒಡ್ಡಾಡಿ ನಾವು ಗೊಬ್ಬರ ಗಿಬ್ಬರ ತಗೋ ಬರಕ್ಕೆ, ಆ, ಈಚೆಗೆ ಎಳೆಯಕ್ಕೆ ಅಂತ ಮಡಿಕೊಂಡಿದೀನಿ. ಸೇಮ್ ಈ ಕಡೆನು ಈ ಕಡೆ ಆ, ಮರ ಹಾಕೊಂಡು ಈ ಕಡೆ ಬಂತು, ಈ ಕಡೆ ಒಂದ್ ಸಣ್ಣ ಪ್ಯಾಸೇಜ್ ಮಡಿಕೊಂಡಿದೀವಿ. ಇದು ಬರೀ ಹದಿನೈದರಿಂದ ಹತ್ತೊಂಬತ್ತು ಅಡಿನೇ ಇದೆ ಅಷ್ಟೇನೆ. ಕಮ್ಮಿ ಜಾಗದಲ್ಲಿ ಆ, ಜಾಗ ಕುರಿಗಳು ಸಾಕೋಕ್ ಮಾಡ್ಕೊಂಡಿದ್ದೀನಿ.
ರಾಕಿ, ಫೈನಲಿ ಕುರಿ ಶೆಡ್ಗೆ ಎಷ್ಟಾಯಿತು?
ಒಂದು ಇಪ್ಪತ್ತರಲ್ಲಿ ಮುಗಿಸಿದ ಮೂರು ವರ್ಷದ ಹಿಂದೆ ಅಕ್ಕ. ಈಗ ಎಷ್ಟಾಗುತ್ತೆ ಅಂತ ಐಡಿಯಾ ಇಲ್ಲ. ಆ, ಕಮ್ಮಿ ಬಜೆಟ್ ಆಗಿರೋದು ನಮ್ಗೆ.
ಇದು ಎಷ್ಟನೇ ಬ್ಯಾಚು?
ಅಕ್ಕ, ಮೊದ್ಲು ಎರಡ್ ಕುರಿ ತಗೊಬಂದು ಈಗ ಕೈಗೆ ಯಾವ ತರ ಅಡ್ಜಸ್ಟ್ ಆಗುತ್ತೆ ಮತ್ತೆ ಯಾವ ತರ ಬೆಳವಣಿಗೆ ಆಗುತ್ತೆ ಏನೇನು ಅಂತ ತಿಳ್ಕೊ ಕುರಿ ಬಗ್ಗೆ ತಿಳ್ಕೊಳ್ಳೋಣ ಅಂತಂದು ಫಸ್ಟ್ ಎರಡು ಹಾಕೊಂಡಿದ್ದು. ಚೆನ್ನಾಗ್ ಬಂತು. ಚೆನ್ನಾಗ್ ಬಂದ್ಮೇಲೆ ಮೊದಲನೇ ಬ್ಯಾಚು ಹದಿನಾರು ಹಾಕಿದೆ, ಎರಡನೇ ಬ್ಯಾಚು ಇಪ್ಪತ್ತು ಹಾಕಿದೆ, ಮೂರನೇ ಬ್ಯಾಚು ಮೂವತ್ತೆರಡು, ನಾಲ್ಕನೇ ಬ್ಯಾಚು ಮೂವತ್ನಾಲ್ಕು ಹಾಕಿದ್ದೀನಿ ಅಕ್ಕ. ಚೆನ್ನಾಗ್ ಬಂದಿದೆ.
ಕುರಿ ಮರಿ ತಂದಮೇಲೆ ಏನೆಲ್ಲ ಪ್ರೊಸೀಜರ್ ಫಾಲೋ ಮಾಡ್ತೀರಾ?
ಅಕ್ಕ, ಅದು ಅಲ್ಲಿಂದ ತಂದ್ಮೇಲೆ ಫಸ್ಟ್ ಬೆಲ್ಲ ಹಾಕಿ ನೀರ್ ಕುಡಿಸ್ಬೇಕು. ಬೆಲ್ಲ ಹಾಕಿ ನೀರ್ ಕುಡ್ಸಾದ್ಮೇಲೆ ಬರೀ ಫುಡ್ ರಾಗಿ ಹುಲ್ನೇ ಹಾಕಿರ್ತೀನಿ. ಒಂದ್ ವಾರ ಅಂಗಡಿ ತಿಂಡಿ ಅಂತ ಏನು ಕೊಡೋದಿಲ್ಲ, ಕೈ ಮೇವು ಅಂತ ಏನು ಕೊಡೋದಿಲ್ಲ. ತಂದ ತಕ್ಷಣ ಬೆಳಗ್ಗೆ ಒಂದ್ ಎರಡ್ ದಿನ ಜ್ವರ ಮತ್ತೆ ಕೆಮ್ಮು ಎಲ್ಲ ಬರ್ತಾ ಇರ್ತವೆ, ಅವೆಲ್ಲ ವ್ಯಾಕ್ಸಿನ್ ಮಾಡ್ಕೋಬೇಕು. ಮತ್ತೆ ಈ P P R, E T ಇವೆಲ್ಲ ಏ- ಅಲ್ಲಿ ವ್ಯಾಕ್ಸಿನ್ ಆಕ್ಚುಲಿ ಆಗಿರೋದಿಲ್ಲ. ಅಲ್ಲಿ ಇಲ್ಲಿ ತಗೊಬಂದ್ಮೇಲೆ ನಾವು ಫಸ್ಟ್ ಪಿ ಪಿ ಆರ್ ಮಾಡ್ಕೋಬೇಕು. ಆಮೇಲೆ ಎರಡ್ ತಿಂಗಳು ಬಿದ್ದ ಬಿಟ್ಟಾದ್ಮೇಲೆ ಇ ಟಿ ಮಾಡ್ಕೋಬೇಕು. ಅದಾದ್ಮೇಲೆ ಹೈಟೆಕ್ ಇಂಜೆಕ್ಷನ್ ಹಾಕಬೇಕು. ಎರಡ್ ತಿಂಗಳು ಒಂದ್ಸಲ ಜೇನುಹುಳದ ಔಷಧಿ ಹಾಕಬೇಕು. ಅದ್ ಹಾಕೊಂಡ್ಮೇಲೆ ಆ, ಒಂದ್ ವಾರ ಆದ್ಮೇಲೆ ಅಂಗಡಿ ತಿಂಡಿ ಸ್ಟಾರ್ಟ್ ಮಾಡ್ಬೇಕು ಅಕ್ಕ.
ಕುರಿಗೆ ಮೇವೇನು ಕೊಡ್ತೀರಾ?
ಬೆಳಗ್ಗೆ ಅಂಗಡಿ ಫುಡ್ ಕೊಡ್ತೀನಿ. ಅಂಗಡಿ ಫುಡ್ ಅಲ್ಲಿ ಏನೇನಿರುತ್ತೆ ಅಂತ ಅಂದ್ರೆ ಭತ್ತ, ಜೋಳ, ಚಕ್ಕೆ ಒಟ್ಟು, ಕಡಲೆ ಒಟ್ಟು, ಕೋಳಿ ಪೀಡ್ಸು ಮತ್ತೆ ಕುರಿ ಪೀಡ್ಸ್ ಇರುತ್ತೆ. ಇವೆಲ್ಲನೂ ಒಂದು ಮುನ್ನೂರು ಗ್ರಾಮ್ ಒನ್ ಟೈಮು, ಮುನ್ನೂರು ಗ್ರಾಮು ಸಾಯಂಕಾಲ ಮುನ್ನೂರು ಗ್ರಾಮ್ ಎರಡು ಟೈಮ್ ಕೊಡ್ಬೇಕಾಗುತ್ತೆ. ಇದು ಬೆಳಗ್ಗೆ ಹಾಕಿದ್ಮೇಲೆ ಹಿಂಡಿ ಮತ್ತೆ ಉಪ್ಪು ನೀರು, ಹಿಂಡಿ ಉಪ್ಪು ನೀರು ನೆನೆಸ್ಬಿಟ್ಟು ನೀರ್ ಕುಡಿಸ್ತೀನಿ. ನೀರ್ ಕುಡ್ಸಾದ್ಮೇಲೆ ರಾಗಿ ಹುಲ್ಲು ಒನ್ ಟೈಮು, ಇಲ್ಲೇ ಹೋದ್ರೆ ಜೋಳ, ಮುಸ್ಕಿನ್ ಜೋಳ ಚಾಪ್ ಕಟ್ಲಿ ಹಾಕ್ಬಿಟ್ಟು ಮುಸ್ಕಿನ್ ಜೋಳ ಒಂದ್ ಟೈಮು, ರಾಗಿ ಹುಲ್ಲು ಒಂದ್ ಟೈಮು ಕೊಡ್ತೀನಿ. ತಿರ್ಗಿ ಮತ್ತೆ ನಾಲ್ಕು ಗಂಟೆಗೆ ತಿರ್ಗಾ ಈ ಅಂಗಡಿ ಫುಡ್ ಆಗುತ್ತೆ, ತಿರ್ಗಿ ರೊಟೇಟ್ ಆಗುತ್ತೆ.
ಈ ಕೊಟ್ಟಿಗೆನ ಎಷ್ಟು ದಿನಕ್ಕೊಂದ್ಸಲಿ ಕ್ಲೀನ್ ಮಾಡ್ತೀರಾ?
ಅಕ್ಕ, ಇದು ಆ, ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಕ್ಲಿಯರ್ ಮಾಡ್ತೀವಿ, ಕ್ಲೀನ್ ಮಾಡ್ತೀವಿ. ಮತ್ತೆ ಇದು ಕುರಿ ಗೊಬ್ಬರ ಆಗಿರೋದ್ರಿಂದ ತುಂಬಾ ಬೇಡಿಕೆ ಐತೆ. ಅಡಿಕೆ ತೋಟಗಳಿಗೆ ಹಾಕುರ ಚೆನ್ನಾಗಿ, ಗದ್ದೆಗಳಿಗೆ ಎಲ್ಲ ಚೆನ್ನಾಗಿ ಫಲ ಇರೋದ್ರಿಂದ ಬೇಡಿಕೆ ಚೆನ್ನಾಗೈತೆ. ಇಪ್ಪತ್ತು ದಿನದಲ್ಲಿ ಕ್ಲೀನ್ ಮಾಡ್ತೀವಿ.
ಕುರಿಗೆ ಎಷ್ಟು ದಿನಕ್ಕೊಂದ್ಸಲಿ ಸ್ನಾನ ಮಾಡಿಸ್ತೀರಾ? ಇಲ್ಲೇ ಮಾಡಿಸ್ತೀರಾ ಅಥವಾ ಇಲ್ಲ ಆಚೆ ಕರ್ಕೊಂಡೋಗಿ ಮಾಡಿಸ್ತೀರಾ?
ಕುರಿಗೆ ಬಂದು ಎರಡ್ ತಿಂಗಳಿಂದ ಮೂರ್ ತಿಂಗಳು ಸ್ನಾನ ಮಾಡಿಸ್ಬೇಕು. ಯಾಕೆ ಅಂತ ಅಂದ್ರೆ ಜಾಯ ಯಾವಾಗ್ಲೂ ಆ, ನೀರ್ ಹಾಕೋದ್ರಿಂದ ಅದ್ರ ನಡ ಮತ್ತೆ ಫುಲ್ ಗಟ್ಟಿ ಇರೋದಿಲ್ಲ, ಎಲ್ಲ ಲೂಸ್ ಆಗುತ್ತೆ. ಅವಾಗ ಆ, ಮರಿ ಡೆವಲಪ್ಮೆಂಟ್ ಆಗೋದಿಲ್ಲ. ಆದ ಕಾರಣ ಒಂದ್ ಮೂರ್ ತಿಂಗಳಿಂದ ಮೂರ್ ತಿಂಗಳು ಒಂದ್ಸಲ ಮಾಡಿಸ್ತೀವಿ. ಹೊರಗಡೆ ಅಂತೂ ಹಿಡ್ಕೊಂಡೇ ಹೋಗಕ್ಕಾಗಲ್ಲ. ಯಾಕೆ ಅಂತಂದ್ರೆ ಒಂದ್ ಮರಿ ಎರಡ್ ಮರಿ ಎಲ್ಲ ಹಿಡ್ಕೊ ಹೋಗ್ಬೋದು. ಆ ಇಲ್ಲ, ಯಾಕೆಂದ್ರೆ ಬೆಳ್ದಿರ್ತವೆ, ಸುಸ್ತಿ ಸ್ಟಾರ್ಟ್ ಆಗೋಗುತ್ತೆ, ಹಿಡಿಯಕ್ ಆಗೋದಿಲ್ಲ. ಅದ್ರಿಂದ ಈ ಸ್ಟ್ಯಾಂಡ್ ಮೇಲೆ ಇಲ್ಲೇನು ಸ್ಟ್ಯಾಂಡ್ ಇರೋದು ಮಿಷಿನ್ ಐತೆ, ಸ್ಟ್ಯಾಂಡ್ ಹಾಕೊಂಡು ಇಲ್ಲೇ ಎಲ್ಲ ಸ್ನಾನ ಮಾಡ್ಸೋದು.
ಫಸ್ಟ್ ಬ್ಯಾಚ್ ತಂದಾಗ ಕುರಿಮರಿ ರೇಟ್ ಎಷ್ಟಿತ್ತು, ಇವಾಗ ಫೋರ್ತ್ ಬ್ಯಾಚ್ ತಂದಾಗ ಕುರಿಮರಿ ರೇಟ್ ಎಷ್ಟಾಗಿದೆ?
ಅಕ್ಕ, ಫಸ್ಟ್ನೇ ಬ್ಯಾಚ್ ಬಂದು ಎಂಟು ಸಾವಿರ ಆಗಿತ್ತು ಮರಿಗೆ. ಒಂದ ಹತ್ತರಿಂದ ಹನ್ನೊಂದು ಕೆಜಿ ಹನ್ನೆರಡು ಕೆಜಿ ಬರ್ತಿದ್ದೋ, ಎಂಟು ಸಾವಿರ ಆಗಿತ್ತು ಒಂದ್ ಮರಿಗೆ. ಈಗ ನಾಲ್ಕನೇ ಬ್ಯಾಚ್ ಬಂದು ಒಂದ್ ಮರಿಗೆ ಹತ್ತು ಸಾವಿರ ಆಗೈತೆ. ಸೇಮ್ ಸೈಜು ಹತ್ತು ಸಾವಿರ ಆಗೈತೆ.
ಯಾಕೆ?
ಏಕೆ ಅಂತಂದ್ರೆ ಮರಿಗಳು ಸಾಕೋರು ತುಂಬಾ ಜನ ಸ್ಟಾರ್ಟ್ ಆಗಿದ್ದಾರೆ. ಕುರಿ ಶೆಡ್ ಮಾಡ್ಬೇಕು, ಮರಿ ಸಾಕ್ಬೇಕು, ಈ ತರ ಕ್ರೇಜ್ ಮೇಲೆ ಸಾಕೋರು ಜಾಸ್ತಿ ಆಗಿದ್ದಾರೆ. ಮತ್ತೆ ಅಲ್ಲಿ ಮರಿಗಳು ಡಿಮ್ಯಾಂಡ್ ಇದೆ, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡಿದ್ದಾರೆ. ಏಕೆ ಅಂತಂದ್ರೆ ನಾವು ಇಲ್ಲಿಂದ ಐನೂರು ಕಿಲೋಮೀಟರ್ ಆಗುತ್ತೆ, ಇಲ್ಲಿಂದ ಐನೂರು ಕಿಲೋಮೀಟರ್ ಹೋಗಿರ್ತೀವಿ. ಆಕ್ಚುಲಿ ನಮ್ ಗಾಡಿಗಳು ನೋಡಿದ್ಮೇಲೆ ಅವ್ರು ರೈಟ್ ಜಂಪ್ ಮಾಡ್ತಾರೆ. ನಾವು ಹೋಗ್ ಅಲ್ಗ್ ಹೋದ್ಮೇಲೆ ಮರಿ ತಗೊಳ್ಳೇಬೇಕು ಅವಶ್ಯಕತೆ ನಮ್ಗೆ ಅದೇ. ತಿರ್ಗಾ ಅದ್ರ ಆಪ್ಷನ್ಸೇ ಇಲ್ಲ ನಮ್ಗೆ ರಿಟರ್ನ್ ಬರಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಇಲ್ಲಿಂದನೇ ಗಾಡಿ ಮಾಡ್ಕೊ ಹೋಗಿರ್ತೀವಿ. ಅಲ್ಲಿ ಅವರು ಹತ್ತು ಹದಿನೈದು ಕಿಲೋಮೀಟರ್ ಇಂದ ಸರೌಂಡಿಂಗ್ ಬಂದಿರ್ತಾರೆ ಮರಿಗಳು. ಅಲ್ಲಿ ಸೇಲ್ ಆಗ್ಲಿಲ್ಲ ಅಂದ್ರೆ ರಿಟರ್ನ್ ತಗೋ ಹೋಗೋದ್ರಿಂದ ಅವರು ಬೇಕು ಬೇಕು ಅಂತಾನೆ ರೇಟ್ ಜಂಪ್ ಮಾಡಿ ಮಾಡ್ತಾರೆ. ಈಗ ಆಲ್ರೆಡಿ ಒಂದ್ ಮರಿಗೆ ಎರಡರಿಂದ ಮೂರ್ ಸಾವಿರ ಜಾಸ್ತಿ ಮಾಡಿದ್ದಾರೆ.
ನಾಟಿ ಕೋಳಿ ಸಾಕಾಣಿಕೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ನೋಡಿ ಶೆಡ್ ಇಲ್ದಿರನೇ ಎಷ್ಟು ಸಿಂಪಲಾಗಿ ಮಾಡ್ಕೊಂಡಿದ್ದಾರೆ. ನಾವೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದಕ್ಕೆ ಹಠ ಛಲ ಅನ್ನೋದಿದ್ದರೆ ಎಲ್ಲನೂ ಆಗುತ್ತೆ. ನೋಡಿ, ಇವರು ಕಮ್ಮಿ ಜಾಗದಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದಾರೆ ಅಲ್ವಾ. ಕುರಿ ಸಾಕಾಣಿಕೆ ಅಂತ ಬಂದಾಗ ಒಬ್ಬೊಬ್ಬರು ವಿಧಾನ ಬೇರೆ ಇರುತ್ತೆ. ಅದನ್ನೆಲ್ಲ ನೋಡಿಕೊಂಡು ನೀವು ಕನ್ಫ್ಯೂಷನ್ ಆಗಬೇಡಿ. ಏನಪ್ಪ ಇವರೇನೋ ಒಂಥರ ಹೇಳಿದ್ರು, ಅವರೊಂಥರ ಹೇಳ್ತಿದ್ದಾರೆ ಅಂತ ನೀವು ಕನ್ಫ್ಯೂಷನ್ ಆಗ್ತೀರಾ. ಯಾರಾದರೂ ಒಬ್ಬರು ಹೇಳೋದನ್ನ ನೀವು ಫಾಲೋ ಆಗಿ. ಈ ವಿಡಿಯೋದಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ನೀವು ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡ್ಬೋದು, ನಾನು ಆವಾಗ ನಿಮಗೆ ಅದಕ್ಕೆ ರಿಪ್ಲೈ ಮಾಡ್ತೀನಿ. ನಾನು ನಿಮಗೆ ಮೊದಲೇ ತಿಳಿಸ್ಕೊಟ್ಟಿದ್ದೀನಿ, ಈ ವಿಡಿಯೋ ಜಾಸ್ತಿ ಇರೋದ್ರಿಂದ ಪಾರ್ಟ್ ಒನ್ ಪಾರ್ಟ್ ಟು ಮಾಡಿದ್ದೀನಿ. ಪಾರ್ಟ್ ಟೂ ಅಲ್ಲಿ ಕುರಿಗಳನ್ನ ಮಾರಾಟ ಮಾಡಿ ಎಷ್ಟು ಲಾಭ ಆಗಿದೆ, ಯಾವ ಬ್ಯಾಚಲ್ಲಿ ನಷ್ಟ ಆಗಿದೆ ಮತ್ತು ಯಾವ ಥರ ಮಾರ್ಕೆಟಿಂಗ್ ಮಾಡಿದ್ದಾರೆ ಅಂತೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದೇ ಒಂದು ಲೈಕು, ಕಮೆಂಟು, ಶೇರ್ ಮಾಡಿದ್ರೆ ನನಗೂ ಖುಷಿಯಾಗತ್ತೆ. Thank you for watching. Take care. Bye.